ದಿನದ ದೇವರ ವಾಕ್ಯ ಕೀರ್ತನೆ ನೂರ ನಲವತ್ತೈದು ಹದಿನಾಲ್ಕನೇ ವಚನ. ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ಆಗಿದ್ದಾನೆ. ಪ್ರಿಯ ದೇವಜನರೇ, ನೀವು ಯಾವುದೇ ಒಂದು ಸಮಸ್ಯೆಯಿಂದ ಕುಗ್ಗಿ ಹೋಗಿದ್ದೀರಾ? ಆ ಸಮಸ್ಯೆಯಿಂದ ಮೇಲಕ್ಕೆ ಎತ್ತುವವರು ಯಾರೂ ಇಲ್ಲವೆಂದು ಚಿಂತೆಯಲ್ಲಿ ಇದ್ದೀರಾ? ಅನೇಕರ ನಿಮ್ಮ ಸಹಾಯಕರಿಗೆ ಕೇಳಿದಾಗಲೂ ನಿಮ್ಮ ಆಪ್ತರು, ನಿಮ್ಮ ಸ್ನೇಹಿತರು ನಿಮಗೆ ಸಹಾಯ ಮಾಡದೆ ಆ ಸಮಸ್ಯೆಯಲ್ಲಿ ನೀವು ಬೆಂದು ಹೋಗಿದ್ದೀರಾ? ಚಿಂತಿಸಬೇಡಿ. ದೇವರು ಈ ದಿನ ನಿಮ್ಮನ್ನು ನೋಡಿ, ನಾನಿದ್ದೇನೆ, ನಾನು ನಿನ್ನನ್ನು ಮೇಲಕ್ಕೆ ಎತ್ತುವೆನು ಎಂಬುದಾಗಿ ಹೇಳುತ್ತಿದ್ದಾರೆ. ನೀವು ದೇವರಲ್ಲಿ ಭಯಭಕ್ತಿಯಿಂದ ನಡೆದುಕೊಂಡು ದೇವರನ್ನೇ ದೃಷ್ಟಿಸುವುದಾದರೆ ದೇವರು ನಿಮ್ಮನ್ನು ನಿಮ್ಮ ಪ್ರತಿಯೊಂದೊಂದು ಸಮಸ್ಯೆಯಿಂದ ಬಿಡುಗಡೆ ಮಾಡುವಾತನಾಗಿದ್ದಾನೆ. ಆ ಸಮಸ್ಯೆಯಿಂದಲೇ ನಿಮಗೆ ದೇವರ ವಾಕ್ಯ ಧ್ಯಾನಿಸಲು ಆಗುತ್ತಿಲ್ಲ. ಸಮಸ್ಯೆಗಳಿಂದಲೇ ನೀವು ಆ ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಲು ಆಗುತ್ತಿಲ್ಲ. ದೇವರಿಗೆ ಕೊಡಬೇಕಾಗಿರುವಂಥ ಸಮಯವನ್ನು ಕೊಡದೆ, ಪ್ರಾರ್ಥನೆ ಮಾಡದೆ, ಇತರ ಗಲಿಬಿಲಿಯಲ್ಲಿ, ಲೋಕದ ಜಂಜಾಟಗಳಲ್ಲಿ ಮುಳುಗಿ ಹೋಗಿದ್ದೀರಾ? ಹಾಗಾದರೆ ಇದುವೇ ನಿಮಗೆ ಸುಪ್ರಸನ್ನ ವೇಳೆಯಾಗಿದೆ. ನೀವು ಈಗಿರುವಂಥ ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ದೇವರಲ್ಲಿ ಪಶ್ಚಾತ್ತಾಪದಿಂದ ಕೇಳಿಕೊಳ್ಳುವಾಗ ದೇವರು ನೀವು ಮಾಡಿರುವಂಥ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ನಿಮ್ಮನ್ನು ಪ್ರೀತಿಸುವಾತನಾಗಿದ್ದಾನೆ. ಆದ್ದರಿಂದ ಈ ಬೆಳಗಿನ ಜಾವದಲ್ಲಿ ದೇವರಲ್ಲಿ ನೀವು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಿ. ದೇವರೇ, ಇನ್ನು ಮುಂದೆ ನಿನಗೆ ಕೊಡಬೇಕಾಗಿರುವಂಥ ಸಮಯವನ್ನು ನಿನಗೆ ಕೊಡುತ್ತೇನಪ್ಪ. ನನ್ನಲ್ಲಿರುವಂಥ ಈ ಒಂದು ಸಮಸ್ಯೆಯಿಂದ ನನಗೆ ಬಿಡುಗಡೆ ಕೊಡು, ನನ್ನ ಕೈ ಹಿಡಿದು ನೀನು ಮೇಲಕ್ಕೆ ಎತ್ತು, ನನ್ನನ್ನು ಉದ್ಧರಿಸು ಎಂಬುದಾಗಿ ನೀನು ಕೇಳಿಕೊಳ್ಳುವಾಗ ದೇವರು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ನಡೆಸಿ ನಿಮ್ಮ ಹೆಸರನ್ನು ಪ್ರಖ್ಯಾತಿಗೊಳಿಸುತ್ತಾನೆ. ಹಾಗಾದರೆ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ತಂದೆ ಆಗಿರುವಂಥ ದೇವರೇ, ಅಪ್ಪ, ಯಾರ್ಯಾರು ಈ ದಿನದಲ್ಲಿ ಸ್ವಾಮಿ ತಮ್ಮದೇ ಆಗಿರುವಂಥ ಲೋಕದ ರೀತಿಯಲ್ಲಿ ನಡೆದು ಅಪ್ಪ ಕರ್ತನೆ ಆ ಜಂಜಾಟದಲ್ಲಿ ಮುಳುಗಿ ಹೋಗಿದ್ದಾರೋ, ಆ ಸಮಸ್ಯೆಯಿಂದ ನನ್ನನ್ನು ಬಿಡಿಸುವವರು ಯಾರು? ಈ ಒಂದು ಕುಯುಕ್ತಿಯಿಂದ ನನ್ನನ್ನು ತಪ್ಪಿಸುವವರು ಯಾರು? ಈ ಸಮಸ್ಯೆಯಿಂದ ನನ್ನ ಕೈ ಹಿಡಿದು ಮೇಲೆತ್ತುವವರು ಒಬ್ಬರೂ ಇಲ್ಲವೇ ಎಂಬುದಾಗಿ ಚಿಂತಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ಸ್ವಾಮಿ ನೀವು ಮುಟ್ರಿ ರಾಜ. ಅವರನ್ನು ಮೇಲಕ್ಕೆ ಅಪ್ಪ ಕರ್ತನೆ ನೀನು ಎತ್ತುವಂಥ ದೇವರಾಗಿದ್ದೆಯಲ್ಲಪ್ಪ. ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ನಾನೇ ಆಗಿದ್ದೇನೆ ಎಂಬುದಾಗಿ ನೀನು ಹೇಳ್ತಾ ಇದೆಯಲ್ಲ ಯೇಸಪ್ಪ. ಈ ಮಕ್ಕಳನ್ನು ಉದ್ಧರಿಸಿ ನೀನು ಆಶೀರ್ವದಿಸು ಸ್ವಾಮಿ ಕರ್ ಅಪ್ಪ ಸ್ವಾಮಿ, ಈ ಸಮಯದಲ್ಲಿ ನಿನ್ನಲ್ಲಿ ಪ್ರಾರ್ಥಿಸುವಂಥ ನಿನ್ನ ಮಕ್ಕಳನ್ನು ಮುಟ್ಟಿ ಅವರಿಗೆ ವಿಶೇಷವಾದಂಥ ಆಶೀರ್ವಾದದಿಂದ ತುಂಬಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ. ನಜರೇತಿನ ಯೇಸುವೆ, ನಿನ್ನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿದ್ದೇನೆ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.